ಅವರು ಸಣ್ಣ ಪುಟ್ಟ ಗ್ರೌಂಡ್ಸ್ ಮೇಲೆ divorce ಕೇಳೋದಕ್ಕೆ ಬರಲ್ಲ, ಅವ್ರಿಗೆ ಮೇಜರ್ ಗ್ರೌಂಡ್ಸ್ ಇರಬೇಕು. ಮೇಜರ್ ಗ್ರೌಂಡ್ಸ್ ಏನಪ್ಪಾ ಅಂತ ಅಂದ್ರೆ ಅವ್ರಿಗೆ ಕ್ರುಯಾಲಿಟಿ ಎಸ್ಟಾಬ್ಲಿಷ್ ಮಾಡ್ಬೇಕಾಯ್ತದೆ, ಅಡಲ್ಟ್ರಿ ಎಸ್ಟಾಬ್ಲಿಷ್ ಮಾಡ್ಬೇಕಾಯ್ತದೆ, ಇಲ್ಲ ಅಂತಂದ್ರೆ ಅವ್ರಿಗೆ ಏನಾದ್ರು ಡಿಸೀಸ್ ಇತ್ತು ಅಂತ ಅಂದ್ರೆ ಎಸ್ಟಾಬ್ಲಿಷ್ ಮಾಡ್ಬೇಕು, ರಿಲಿಜನ್ ಏನಾದ್ರು ಕನ್ವರ್ಟ್ ಆಯ್ತು ಅಂತ ಅಂದ್ರೆ, ಇವೆಲ್ಲ ಗ್ರೌಂಡ್ಸ್ಗಳು divorce ಗೆ. ಇದರ ಇದ್ರ ಪೈಕಿ ಯಾವ್ದಾದ್ರು ಒಂದು ಗ್ರೌಂಡ್ ಎಸ್ಟಾಬ್ಲಿಷ್ ಮಾಡಿದ್ರೆ ಮಾತ್ರನೇ divorce ಡಿಗ್ರಿ ಸಿಕ್ಕಂಥದ್ದು. ಹೆಂಡತಿ ಏನ್ ವಿದ್ಯಾಭ್ಯಾಸ, ಆಕೆ ಏನ್ ಕೆಲಸ ಮಾಡ್ತಾಳೆ, ಮಕ್ಳು ಮರಿ ಸಾಕ ಜವಾಬ್ದಾರಿ ಯಾರಿಗಿರ್ತದೆ, ಈಗ ಹೆಂಡತಿ ಗಂಡನ ಮೇಲೆ ಅವಲಂಬಿತಳ, ಇದನ್ನೆಲ್ಲ ನೋಡಿ ನ್ಯಾಯಾಲಯ ಮೇಂಟೆನೆನ್ಸ್ ಅಲಿಮೋನಿನ decide ಮಾಡೋಂಥದ್ದು. ಒಂದ್ ಕೇಸಿಂದ ಒಂದ್ ಕೇಸಿಗೆ ವೇರಿ ಆಯ್ತದೆ, ಯಾವುದೇ ರೀತಿ ಫಿಫ್ಟಿ ಫಿಫ್ಟಿ ರೂಲ್ ಇರಲ್ಲ ಸರ್. ಈಗ ಯಾರಾದ್ರೂ ಒಬ್ರು ದಂಪತಿಗಳ ಪೈಕಿ divorce ಗೆ ವಿರೋಧ ವ್ಯಕ್ತಪಡಿಸಿದ್ರೆ ಅದು ಹೆಂಗೆ ಕಷ್ಟ ಆಯ್ತದ ಪ್ರೊಸೀಜರ್ ಅಂತ ನೀವು ಕೇಳ್ತಾ ಇದ್ದೀರಾ. ಆ ಹೌದು ಸರ್, divorce ಅಲ್ಲಿ ಎರಡು ತರ, ಒಂದು ನಿಮ್ಗೆ ಮ್ಯೂಚುವಲ್ divorce, ಇನ್ನೊಂದು ಕಂಟೆಸ್ಟ್ divorce. ಈ ಮ್ಯೂಚುವಲ್ divorce ಅಂತ ಅಂದ್ರೆ ಗಂಡ ಹೆಂಡತಿ ತಾವು ವಾಲಂಟ್ರಿ ಆಗಿ ಬಂದ್ಬಿಟ್ಟು ನ್ಯಾಯಾಲಯಕ್ಕೆ ಅರ್ಜಿ ಹಾಕಂತದ್ದು. ನಮ್ಮ ಜೀವನದಲ್ಲಿ ನಾವು ಈ ರೀತಿ ಎಲ್ಲ ಸೆಟ್ಲ್ ಮಾಡ್ಕೊಂಡಿದೀವಿ, ಮುಂದೆ ನಾವು ದಾಂಪತ್ಯ ಜೀವನದಲ್ಲಿ ಮುಂದುವರಿಯೋದಿಲ್ಲ, ನಮ್ಮನ್ನು ಬೇರ್ಪಡಿಸಿ ಸ್ವಾಮಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಸೊ ನ್ಯಾಯಾಲಯ ಅವ್ರ ಅರ್ಜಿಯಲ್ಲಿ ಏನ್ ಉಲ್ಲೇಖ ಇರ್ತದೆ ಅದರಂತೆ ಆದೇಶ ಮಾಡಿ ವಿಚ್ಛೇದನ ಡಿಗ್ರಿ ಕೊಡೋಂಥದ್ದು. ಇನ್ನೊಂದು ಕಂಟೆಸ್ಟೆಡ್ divorce. ಕಂಟೆಸ್ಟೆಡ್ divorce ಅಂತ ಅಂದ್ರೆ ಗಂಡ ಹೆಂಡತಿರ್ ಪೈಕಿ ಯಾರಾದ್ರೂ ಒಬ್ರು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಂಥದ್ದು. ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಅವರು ಸಣ್ಣ ಪುಟ್ಟ ಗ್ರೌಂಡ್ಸ್ ಮೇಲೆ divorce ಡಿಗ್ರಿನ ಕೇಳೋದಕ್ಕೆ ಬರಲ್ಲ, ಅವ್ರಿಗೆ ಮೇಜರ್ ಗ್ರೌಂಡ್ಸ್ ಇರಬೇಕು. ಮೇಜರ್ ಗ್ರೌಂಡ್ಸ್ ಏನಪ್ಪಾ ಅಂತ ಅಂದ್ರೆ ಅವ್ರಿಗೆ ಕ್ರುಯಾಲಿಟಿ ಎಸ್ಟಾಬ್ಲಿಷ್ ಮಾಡ್ಬೇಕಾಯ್ತದೆ, ಅಡಲ್ಟ್ರಿ ಎಸ್ಟಾಬ್ಲಿಷ್ ಮಾಡ್ಬೇಕಾಯ್ತದೆ, ಇಲ್ಲ ಅಂತಂದ್ರೆ ಅವ್ರಿಗೆ ಏನಾದ್ರು ಡಿಸೀಸ್ ಇತ್ತು ಅಂತ ಅಂದ್ರೆ ಎಸ್ಟಾಬ್ಲಿಷ್ ಮಾಡ್ಬೇಕು, ರಿಲಿಜನ್ ಏನಾದ್ರು ಕನ್ವರ್ಟ್ ಆಯ್ತು ಅಂತ ಅಂದ್ರೆ ಆ ಗ್ರೌಂಡ್ಸ್ ಮೇಲೆ ಎಸ್ಟಾಬ್ಲಿಷ್ ಮಾಡ್ಬೇಕಾಯ್ತು. ಈ ತರ ಎಲ್ಲ ಹಲವಾರು ಗ್ರೌಂಡ್ಸ್ ಗಳಿರುವಂತದ್ದು. ಈಗ ಕ್ರುಯಾಲಿಟಿ ಅಂತ ಅಂದ್ರೆ, ಕ್ರುಯಾಲಿಟಿ ಅಂದ್ರೆ ಎರಡು ತರ, ಒಂದು ಮಾನಸಿಕವಾಗಿ ಕ್ರುಯಾಲಿಟಿ, ಒಂದು ದೈಹಿಕವಾದ ಕ್ರುಯಾಲಿಟಿ. ಆ ಈ ಕ್ರೌರತ್ಯನ ಯಾರಾದ್ರೂ ಒಬ್ರು ದಂಪತಿಗಳ ಪೈಕಿ ಆ ಎಸ್ಗಿರ್ಬೇಕು ಮಾನಸಿಕವಾಗಿ ಮತ್ತೆ ಆ ಫಿಸಿಕಲ್ ಆಗಿ, ಆಗ ಮಾತ್ರನೇ ಅದನ್ನ ಪ್ರೂವ್ ಮಾಡಿದ್ರೆ ಮಾತ್ರನೇ divorce ಗೆ ಗ್ರೌಂಡು. ಇನ್ನೊಂದು ಅಡಲ್ಟ್ರಿ. ಅಡಲ್ಟ್ರಿ ಅಂತಂದ್ರೆ ಪರಸ್ತ್ರೀ ಮತ್ತೆ ಪರಪುರುಷನ ಸಂಘ ಮಾಡಿರೋದನ್ನ ನ್ಯಾಯಾಲಯದಲ್ಲಿ ಪ್ರೂವ್ ಮಾಡ್ಬೇಕು, ಹಂಗಿದ್ರೆ divorce ಗ್ರಾಂಟ್ ಆಗೋದು. ಇಲ್ಲ ಅಂತ ಅಂದ್ರೆ ಇವರು ಏನಾದ್ರೂ ಬೇರೆ ರಿಲಿಜನ್ಗೆ ಕನ್ವರ್ಟ್ ಆಗಿರ್ಬೇಕು. ಆ ಏನು ಹಿಂದೂಯಿಸಮ್ ಬಿಟ್ಟು ಬೇರೆ ರಿಲಿಜನ್ ನ ಫಾಲೋ ಮಾಡ್ತಿತ್ತು ಅಂತಂದ್ರೆ ಆಗ ಅಷ್ಟೇನೆ divorce ಕೊಡುವಂಥದ್ದು. ಇಲ್ಲ ಅಂದ್ರೆ ಡೆಸರ್ಟೇಷನ್. ಡೆಸರ್ಟೇಷನ್ ಅಂತ ಅಂದ್ರೆ ಬೇರ್ಪಟ್ಟು ಜೀವನ ಮಾಡ್ತಿರೋದು ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ. ಗಂಡ ಹೆಂಡತಿಯಿಂದ, ಹೆಂಡತಿ ಗಂಡನಿಂದ ದೂರ ಇತ್ತು ಅಂತಾರೆ ಎರಡು ವರ್ಷಕ್ಕೂ ಹೆಚ್ಚು, ಅದನ್ನು ಸಹ ಗ್ರೌಂಡು. ಇಲ್ಲ ಅಂತಾರೆ ಮೆಂಟಲ್ ಡಿಸಾರ್ಡರ್, ಯಾರಾದ್ರೂ ಒಬ್ರು ಆ ಬುದ್ಧಿಮಾಂದ್ಯತೆ ಹೊಂದಿತ್ತು ಅಂತ ಅಂದ್ರೆ, ಮತ್ತಿಲ್ಲ ಅಂತಂದ್ರೆ ಅವ್ರೇನಾದ್ರು ಕ್ರಿಮಿನಲ್ ಆಕ್ಟಿವಿಟೀಸ್ ಒಳಗಾಗಿ ಜೈಲ್ ಶಿಕ್ಷೆಗೆ ಏನಾದ್ರೂ ಒಳಪಟ್ಟಿದ್ರೆ ಎರಡು ವರ್ಷಕ್ಕೂ ಹೆಚ್ಚು, ಮತ್ತೆ ಏಳು ವರ್ಷದಿಂದ ಕಣ್ಮರೆ ಆಗಿತ್ತು ಅಂತ ಅಂದ್ರೆ, ಸನ್ಯಾಸತ್ವ ಸ್ವೀಕರಿಸ್ತು ಅಂತ ಅಂದ್ರೆ, ಇವೆಲ್ಲ ಗ್ರೌಂಡ್ಸ್ಗಳು divorce ಗೆ. ಇದರ ಇದ್ರ ಪೈಕಿ ಯಾವ್ದಾದ್ರು ಒಂದು ಗ್ರೌಂಡ್ ಎಸ್ಟಾಬ್ಲಿಷ್ ಮಾಡಿದ್ರೆ ಮಾತ್ರನೇ divorce ಡಿಗ್ರಿ ಸಿಕ್ಕಂಥದ್ದು. ಸುಮ್ನೆ ಯೂಶುವಲ್ ಆಗಿ ಗಂಡ ಹೆಂಡತಿರು ಡೈಲಿ ವೆರೆಂಟೇರ್ ಜಗಳ ಮಾಡ್ತಾರಲ್ಲ, ಮನಸ್ತಾಪಗಳಿರ್ತದಲ್ಲ, ಇಂಥದಕ್ಕೆಲ್ಲ ಕಂಟೆಸ್ಟೆಡ್ divorce ಪೆಟಿಷನ್ ಹಾಕಿ divorce ತಗೊಳ್ಳೋದಕ್ಕೆ ಆಗೋದಿಲ್ಲ. ಮತ್ತಿನ್ನೊಂದು, ಆ ರೀತಿ divorce ನ ಸಿಕ್ಕಿದ ಮೇಲೂ ಸಹ ತೊಂಬತ್ತು ದಿನದೊಳಗೂ ಅವರು ರೀಮ್ಯಾರೇಜ್ ಹಾಕ್ಕೊಡ್ದು.
ಅಪೀಲ್ ಪೀರಿಯಡ್ ಕಂಪ್ಲೀಟ್ ಆದ್ಮೇಲೆ ತೊಂಬತ್ತು ದಿನ ಆದ ನಂತರ ಅವರು ಮರು ವಿವಾಹ ಆಗ್ಬೇಕಾಗಿರೋಂಥದ್ದು. ಆಮೇಲೆ ಇಲ್ಲೆಲ್ಲೂ ಸಹ ಗಂಡ ಹೆಂಡತಿಗೆ ಜೀವನಾಂಶ ಕೊಡ್ಲೇಬೇಕು, ಮೇಂಟೆನೆನ್ಸ್ ಕೊಡ್ಲೇಬೇಕು, ಫಿಫ್ಟಿ ಫಿಫ್ಟಿ ಕಾನ್ಸೆಪ್ಟು ಈ ರೀತಿ ಎಲ್ಲ ಸ್ಟ್ರಿಕ್ಟ್ ರೂಲ್ ಇಲ್ಲ. ಒಂದೊಂದು ಕೇಸ್ಗೂ ಫ್ಯಾಕ್ಟು ಸರ್ಕಮ್ಸ್ಟೆನ್ಸಸ್ ಸಬ್ಜೆಕ್ಟ್ ಮ್ಯಾಟರ್ ಎಲ್ಲ ವ್ಯತ್ಯಾಸ ಇರೋದ್ರಿಂದ ಅಲ್ಲಿ ಗಂಡ ಏನು ಓದಿರ್ತಾನೆ, ಏನ್ ಕೆಲಸ ಮಾಡ್ತಿರ್ತಾನೆ, ಅವನು ಯಾವ ರೀತಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ನ ಸಾಗಿಸ್ತಿರ್ತಾನೆ, ಹೆಂಡತಿ ಏನ್ ವಿದ್ಯಾಭ್ಯಾಸ, ಆಕೆ ಏನ್ ಕೆಲಸ ಮಾಡ್ತಾಳೆ, ಮಕ್ಳು ಮರಿ ಸಾಕ ಜವಾಬ್ದಾರಿ ಯಾರಿಗಿರ್ತದೆ, ಈಗ ಹೆಂಡತಿ ಗಂಡನ ಮೇಲೆ ಅವಲಂಬಿತಳ, ಇದನ್ನೆಲ್ಲ ನೋಡಿ ನ್ಯಾಯಾಲಯ ಮೇಂಟೆನೆನ್ಸ್ ಅಲಿಮೋನಿನ decide ಮಾಡೋಂಥದ್ದು. ಒಂದ್ ಕೇಸಿಂದ ಒಂದ್ ಕೇಸಿಗೆ ವೇರಿ ಆಯ್ತದೆ. ಯಾವುದೇ ರೀತಿ ಫಿಫ್ಟಿ ಫಿಫ್ಟಿ ರೂಲ್ ಇರಲ್ಲ ಸರ್. ಇದು ಇದು ನಿಮ್ ಪ್ರಶ್ನೆಗೆ ಉತ್ತರ. ಕೊಡ್ಲೇಬೇಕಂತ ಸ್ಟ್ರಿಕ್ಟ್ ಕಾನೂನು ಇಲ್ಲ. ಕೆಲವು ಸಂದರ್ಭದಲ್ಲಿ ಹೆಂಡತಿನೇ ಗಂಡನ್ಗಿಂತ ಉತ್ತಮ ಸ್ಥಿತಿಲಿ ಇರ್ತಾರೆ, ಅಂತ ಸಂದರ್ಭದಲ್ಲೂ ಕೊಡುವನ್ನ ತಪ್ಪಾಯ್ತದೆ. ಒಂದ್ ಕಾಲ ಇತ್ತು ಬೈಬೇಕ್ ಬಾರೋ ಏನಾರು ಮಾಡು, ಹೆಂಡತಿ ಮೇಂಟೈನ್ ಮಾಡು ಅಂತ, ಅದೆಲ್ಲ ಈಗ ಹೋಯ್ತು ಸರ್. ಇವಾಗ.